ಮುಖ್ಯವಾಗಿ ಕಬ್ಬು ಬೆಳೆಗಾರರು ನಡೆಸ್ತಕ್ಕಂಥ ಮುಧೋಳದಲ್ಲಿಯ ಪ್ರತಿಭಟನೆ ಇವತ್ತು ಸರ್ಕಾರದ ಆ, ಕಿವಿಗೆ ತಾಕಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಕಬ್ಬು ಬೆಳೆಗಾರರ ಹೋರಾಟದ ಆ, ಏನು ಬೆಲೆ ನಿಗದಿ ಮಾಡಿರ್ತಕ್ಕಂಥದ್ದು, ಆ ಬೆಲೆ ನಿಗದಿಗೆ ಮುಧೋಳ್ ರೈತರು ಜೊತೆಗೆ ಬಾಗಲಕೋಟೆ ರೈತರು ಈ ರಿಕವರಿ ಬೇಸ್ ಮೇಲೆ ನಾವು ಒಪ್ಪಲ್ಲ ಅಂತ ಹೇಳಿದ್ರು. ಅದೇ ರೀತಿಯಾಗಿ ತಮ್ಮ ಬೇಡಿಕೆಗಳನ್ನು ಸಹ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವರಿಕೆ ಮಾಡುವ ನಿಟ್ಟಿನಲ್ಲಿ ಒಂದು ಸರ್ಕಾರಕ್ಕೆ ಒಂದು ಆ, ನಮಗೆ ಮೂರು ಸಾವಿರದ ಐದುನೂರು ರೂಪಾಯಿ ಕೊಟ್ಟರೆ ಮಾತ್ರ ನಾವು ಆ, ಹೋರಾಟವನ್ನ ಹಿಂಪಡಿತೀವಿ. ಜೊತೆಗೆ ಏನಂತಂದ್ರೆ ನಮ್ಮ ಇನ್ನುಳಿದ ಬೇಡಿಕೆಗಳು ಸಹ ಈಡೇರಿಕೆ ಆಗಬೇಕು. ಜೊತೆಗೆ ಫ್ಯಾಕ್ಟರಿ ಮಾಲಕರು ಬಂದು ನಮಗೆ ಭರವಸೆಯನ್ನ ಆಮೇಲೆ ಮಾತುಗಳನ್ನ ಕೊಡಬೇಕು ಅಂತಂದು ಏನ್ ಹೇಳ್ತಾ ಇದ್ರು. ಆ ಮುಖೇನವಾಗಿ ಇವತ್ತು ಇವತ್ತಿನ ಒಂದು ಪ್ರೆಸೆಂಟ್ ಒಂದು ಸಿಚುವೇಶನ್ ಯಾವ ರೀತಿ ಇದೆ ಅಂತ ಹೇಳೋದಾದ್ರೆ, ಆ, ಬೆಳಗ್ಗೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಬಾಗಲಕೋಟೆನ ಆ, ಆ, ಜಿಲ್ಲೆಯ ಸಮಗ್ರ ಫ್ಯಾಕ್ಟರಿ ಮಾಲೀಕರ ಒಂದು ಸಭೆಯನ್ನ ಕರೆಯಲಾಗಿತ್ತು. ಸಭೆಯಲ್ಲಿ ಆ, ಜಿಲ್ಲಾಧಿಕಾರಿಗಳು ಆಮೇಲೆ ಫ್ಯಾಕ್ಟರಿ ಮಾಲೀಕರ ಜೊತೆಗೆ ಚರ್ಚೆ, ಸುದೀರ್ಘ ಚರ್ಚೆಯು ಸಹ ನಡೆದಿತ್ತು. ಜೊತೆಗೆ ಏನಂತಂದ್ರೆ ಚರ್ಚೆ ನಡೆದ ತಕ್ಷಣ ಬೆನ್ನಲ್ಲಿ ಸದ್ಯದಲ್ಲಿ ಏನಂತಂದ್ರೆ ಮುಧೋಳದ ಆ, ಪ್ರವಾಸಿ ಮಂದಿರದಲ್ಲಿ ಆ, ಸಚಿವರಾದ ಉಸ್ತುವಾರಿ ಸಚಿವರು ಹಾಗೂ ಅಬಕಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ ಅವರ ನೇತೃತ್ವದಲ್ಲಿ ಬಾಗಲಕೋಟೆಯ ಮುಧೋಳ ತಾಲೂಕಿನ ಪ್ರಮುಖ ರೈತರ ಜೊತೆಗೆ ಏನಿದೆ ಒಂದು ಹೈ ವೋಲ್ಟೇಜ್ ಮೀಟಿಂಗ್ ಅನ್ನ ಏರ್ಪಡಿಸಿದ್ದಾರೆ. ಹೈ ವೋಲ್ಟೇಜ್ ಮೀಟಿಂಗ್ ಅಲ್ಲಿ ಆ, ಏನು ಆ, ನಮ್ಮ ಮುಧೋಳ್ ರೈತರಿಗೆ ಅಥವಾ ಜೊತೆಗೆ ಕಬ್ಬು ಏನ್ ರಿಕವರಿ ಬೇಸ್ ಮೇಲೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಸರ್ಕಾರ ನಿಗದಿಯಾಗಿದ್ದ ಹಣ ಅದಕ್ಕಿಂತ ಹೆಚ್ಚುವರಿಯಾಗಿ ಕೊ- ಕೊಡೋದು ಅಥವಾ ರಿಕವರಿ ಬೇಸ್ ಮೇಲೆ ಆ ವ್ಯವಧಾನವನ್ನ ತೆಗೆದು ಹಾಕ್ಬೇಕು. ಜೊತೆಗೆ ಏನಂತಂದ್ರೆ ಹಿಂದಿನ ಬಾಕಿಗಳನ್ನು ಸಹ ಕೊಡ್ಬೇಕಂತಂದು ಏನ್ ಬೇಡಿಕೆಗಳ ಕುರಿತು ಏನ್ ಎರಡು ಮೂರು ದಿನಗಳಿಂದ ಆ, ರಸ್ತೆಯಲ್ಲಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಅಲ್ಲಿ ಏನು ಪ್ರತಿಭಟನೆ ಕಾವು ಜೋರಾಗಿತ್ತು, ಆ ಒಂದು ನಿಟ್ಟಿನಲ್ಲಿ ಸಚಿವರೇ ಖುದ್ದು ಮುಧೋಳದಲ್ಲಿ ಸಭೆ ನಡೆಸ್ತಕ್ಕಂಥದ್ದು ಸದ್ಯ ಪ್ರಸ್ತುತವಾಗಿದೆ. ಈ ಸಭೆಯಲ್ಲಿ ಏನು ನಿರ್ಣಯಗಳಾಗತ್ತೆ ಅನ್ನೋದು ಕುತೂಹಲಕಾರಿ ಸಂಗತಿಯಾಗಿದೆ. ಜೊತೆಗೆ ಏನಂತಂದ್ರೆ ಆ ಸದ್ಯ ಮುಧೋಳಲ್ಲಿ ಏನಂತಂದ್ರೆ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಅಂದ್ರೆ ರಾಜ್ಯ ಹೆದ್ದಾರಿ ಬಂದ್ ಆಗಿರ್ತಕ್ಕಂಥದ್ದು. ಯಾಕಂತಂದ್ರೆ ನಿನ್ನೇನು ಬಂದಾಗಿತ್ತು, ಮೊನ್ನೆನೂ ಬಂದಾಗಿತ್ತು, ಇವತ್ತು ಬಂದಾಗಿದೆ. ಕಂಟಿನ್ಯೂ ಆಗಿ ಏನಂತಂದ್ರೆ ರಸ್ತೆಯಲ್ಲಿ ರೈತರು ಪ್ರತಿಭಟನೆ ಕಾವು ಇನ್ನೂ ಹಾಗೇ ಇದೆ ಮುಧೋಳದಲ್ಲಿ. ಜೊತೆಗೆ ಏನಂತಂದ್ರೆ ಈ ಬೆಲೆಗೆ ನಾವು ಒಪ್ಪಿಗೆ ಆಗಿಲ್ಲ ಅಂತ ಸ್ಪಷ್ಟವಾಗಿ ರೈತರು ಮನವರಿಕೆ ಮಾಡ್ತಾ ಇದ್ದಾರೆ. ಆ ಮುಖೇನವಾಗಿ ಇವತ್ತು ಡಿ ಸಿ ಸಭೆ ನಡೀತು. ಡಿ ಸಿ ಸಭೆಯಲ್ಲಿ ಏನಾಯ್ತು ಅಂತಂದ್ರೆ ಆ, ಒಂದಿಷ್ಟು ಫ್ಯಾಕ್ಟ್ರಿ ಮಾಲೀಕರು ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡೋದಿಕ್ಕೆ ಅವರ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಜೊತೆಗೆ ರೈತರು ಏನಂತಂದ್ರೆ ನಮ್ಮ ಬೇಡಿಕೆಗಳನ್ನು ಈಡೇರಿಕೆ ಮಾಡಿ ಅದಕ್ಕೆ ಯಾವ ನಿಟ್ಟಿನಲ್ಲಿ ಇದಕ್ಕೆ ಒಂದು ಉತ್ತರ ಬರುತ್ತೆ ಸರ್ಕಾರದಿಂದ ರೈತರಿಗೆ, ಜೊತೆಗೆ ಫ್ಯಾಕ್ಟ್ರಿ ಮಾಲಕರಿಂದ ರೈತರಿಗೆ ಏನು ಉತ್ತರ ಬರುತ್ತೆ, ರೈತರು ಯಾವ ರೀತಿ ಇದನ್ನ ಆ, ಮುಂದುವರಿಸ್ತಾರೆ ಅನ್ನೋದು ಕುತೂಹಲಕಾರಿಯಾಗಿದೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ. Thank you. Vijay Pawar, Mudhol.